ನಮಸ್ಕಾರ, ನಾನು ಮಹೇಂದ್ರ ಕುಮಾರ್ ಅಂತ, ನಿರ್ಮಾಪಕ. ನಾನು ಮೊದಲಿಗೆ ಕಾರ್ಣಿಕದ ಕಲ್ಲುರ್ಟಿ ಅಂತ ಒಂದು ತುಳು ಮೂವಿ ಮಾಡಿದ್ದೆ ಆ ದೈವದ ಬಗ್ಗೆ. ಆಮೇಲೆ ಇದು ಎರಡನೇದಾಗಿ ಈ ಕನ್ನಡ ಸಿನಿಮಾ ಮಾಡ್ತಾ ಇದ್ದೀನಿ. ಸೊ ಇದು ಪ್ಯಾಟ್ರಿಯಾಟಿಕ್ ಸಬ್ಜೆಕ್ಟ್. ಸೊ ಇದರದ್ದು ಡೈರೆಕ್ಟರ್ ಬಂದು ಗೌರಿ ಶ್ರೀನಿವಾಸ್ ಅಂತ ಅಲ್ಲಿದ್ದಾರೆ. ತುಂಬ ಅದ್ಭುತವಾಗಿ ನಮ್ಮ ಸಿನಿಮಾ ಬಂದಿದೆ. ಆ ಮುಖ್ಯ ಪಾತ್ರದಲ್ಲಿ ಸಮನ್ವಿ ಅಂತ ಮಾಡಿದ್ದಾರೆ ಆ್ಯಕ್ಟಿಂಗ್. ಅವರು ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನಾವೆಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇವೆ. ಈಗ ನಿಮ್ಮ ಕೈಯಲ್ಲಿದೆ. ನೀವು ಪತ್ರಕರ್ತರು ಇದನ್ನು ನಿಮ್ಮದೇ ಪಿಕ್ಚರ್ ಅಂತ ತಿಳ್ಕೊಂಡು ನಮ್ಗೆ ಸಪೋರ್ಟ್ ಮಾಡಬೇಕು, ನಮ್ಮನ್ನು ಗೆಲ್ಲಿಸಿಕೊಡ್ಬೇಕಂತ ನಾನು ರಿಕ್ವೆಸ್ಟ್ ಮಾಡಿಕೊಡ್ತೇನೆ. ಇವರು ಸಾಮಾನ್ಯವರ ತಾಯಿ, ಇವರು ಕೂಡ ಒಂದು ಪಾತ್ರ ಮಾಡಿದ್ದಾರೆ. ಇವರು ಶಂಕರ್ ಅಂತೇಳಿ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಇವ್ರದ್ದು. ಸೊ ಎಲ್ಲರ ಹತ್ರ ನಾವು ಅದೇ ಕೇಳಿಕೊಳ್ಳೋದು ಒಂದೇ, ನೀವು ನಿಮ್ಮದೇ ಸಿನಿಮಾ ಅಂತ ಹೇಳಿ ತಿಳ್ಕೊಂಡು ನಮ್ಮನ್ನು ಸಪೋರ್ಟ್ ಮಾಡಿ ಸಿನಿಮಾನು ಜನರಿಗೆ ತಲುಪಿಸಬೇಕು. ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ನಿನ್ನೆ ನಾವು ಸ್ಕ್ರೀನಲ್ಲಿ, ದೊಡ್ಡ ಸ್ಕ್ರೀನಲ್ಲಿ ನೋಡಿದ್ದೆವು ಥಿಯೇಟ್ರಲ್ಲಿ. ತುಂಬ ಅದ್ಭುತವಾಗಿ ಬಂದಿದೆ. 10ಕ್ಕಿಂತ ಹೆಚ್ಚು ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಬಂದಿದೆ ನಮಗೆ. So state award, national award expect ಮಾಡ್ತಾ ಇದ್ದೇವೆ ನಾವು ಇದರದ್ದು 2024ದು. ಸೊ ಸಿನಿಮಾ ತುಂಬ ಚೆನ್ನಾಗಿದೆ. ಇನ್ನು ನಿಮ್ಮ ಕೈಯಲ್ಲಿದೆ ಸರ್, ನಾವೆಲ್ಲ ಮಾಡಿ ತಂದು ಕೊಟ್ಟಿದ್ದೇವೆ, ನೀವು ಗೆಲ್ಲಿಸೋದು ನಿಮ್ಮ ಕೈಯಲ್ಲಿದೆ ಸರ್.